ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ಈ ವಿಡಿಯೋ ನಾನು ನೋಡಿದೆ, ಬಟ್ ಈ ವಿಡಿಯೋ ನಿಜನೋ ಸುಳ್ಳು ಅಂತ ಹೇಳೋಕ್ಕಲ್ಲ, ಯಾಕೆ ಸುಳ್ಳು ಅಂತಲೂ ಕೂಡ ಅಲ್ಲಿ ಹೇಳೋಂಥದ್ದು ಅಲ್ಲಿ ಏನು ಗ್ರಾಫಿಕ್ಸಲ್ಲಿ ಕಾಣ್ತಾನೆ ಇಲ್ಲ. ಇದೊಂದು ನಿಜವಾದ ವಿಡಿಯೋ ಅಂತಲೇ ನನಗೂ ಕೂಡ ಅನಿಸ್ತದೆ. ಇದು ಮೂರು ತಲೆಯ ನಾಗರಾವು, ಮೂರು ತಲೆಯ ನಾಗರಾವು. ಇದೇ ಮೊದಲ ಬಾರಿಗೆ ಕ್ಯಾಮ್ರಾಗೆ ಸೆರೆ ಸಿಕ್ಕಿರುವಂಥ ವಿಡಿಯೋ ಇದು. ಇದು ಗ್ರಾಫಿಕ್ ಅಂತ ಎಲ್ಲೂ ಕೂಡ ಇಲ್ಲಿ ಕಾಣೋದು ಇಲ್ಲ, ಅದಕ್ಕೆ ಅನಿಸ್ತಾನೂ ಇಲ್ಲ. ಆ ಕಾರಣಕ್ಕಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೂ ಕೂಡ ಮೂರು ತಲೆ ನಾಗರಾವು ನೋಡಿಲ್ಲ ಅಂತಂದರೆ ದಯವಿಟ್ಟು ವಿಡಿಯೋದಲ್ಲಿ ನೋಡಿ. ಇದು ಸಾಕ್ಷಾತ್ ಶಿವನೇ ಬಂದಿರೋದು ಅಂತ ಕೂಡ ಹೇಳ್ತಾರೆ. ಇದು ಮಹಾರಾಷ್ಟ್ರದಲ್ಲಿ ಅಥವಾ ಮಧ್ಯಪ್ರದೇಶದಲ್ಲಿ ಕಾಣಸಿಕ್ಕಿರುವಂಥ ಒಂದು ದೇವಸ್ಥಾನ, ಒಂದು ಶಿವನ ದೇವಸ್ಥಾನದಲ್ಲಿ ಈ ಹಾವು ಕಾಣಸಿಕ್ಕಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಬಟ್ ಈ ಹಾವಿನ ಸತ್ಯಾಸತ್ಯತೆ, ನಿಜವಾಗ್ಲೂ ಇದು ಮೂರು ತಲೆ ಹಾವಿನ ಅಥವಾ ಇಲ್ಲ ಒಂದೇ ತಲೆ ಹಾವಿಗೆ ಈ ಥರ ಎರಡು ತಲೆ ಹಾವು ಹಿಂದ್ಗಡೆಯಿಂದ ಬರೋ ಥರ ಗ್ರಾಫಿಕ್ಸ್ ಮಾಡಿದಾರೆ ಅಂತ, ಬಟ್ ಇದ್ರ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ. ಆದರೆ ಇದೊಂದು ರಿಯಲ್ ಫುಟೇಜ್ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಅಪ್ಲೋಡ್ ಮಾಡಿರೋರು ಕೂಡ ಇದೊಂದು ರಿಯಲ್ ಫುಟೇಜ್ ಅಂತಲೇ ಹೇಳಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಾನು ಕೂಡ ಇದೊಂದು ರಿಯಲ್ ಫುಟೇಜ್ ಅಂತಲೇ ಕೂಡ ಅಂದ್ಕೊಂಡಿದ್ದೀನಿ. ನಿಮಗೆ ಅನಿಸುತ್ತೆ ಅಂತಲೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ನಮ್ಮ ಕಮೆಂಟ್ ಸೆಕ್ಷನ್ ನೀವು ಕೂಡ ಈ ಮೂರು ತಲೆ ನಾಗರವನ್ನು ನಿಜ ಅನ್ನೋದೇ ನಂಬೋದಾದರೆ ಕಮೆಂಟ್ ಸೆಕ್ಷನಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದ.